ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. bbc ಸಾಕ್ಷ್ಯಚಿತ್ರ ನಿಷೇಧ ಯಾಕೆ? ಅರ್ಜಿ ಸಂಬಂಧ ಕೇಂದ್ರ ಸರ್ಕಾರಕ್ಕೆ notice ಅನ್ನ suprimcourt ಕೊಟ್ಟಿದೆ. ಕೇಂದ್ರದ ಆದೇಶದ ಬಗ್ಗೆ ದಾಖಲೆಯನ್ನ ಕೊಡಿ, ಮುಂದಿನ ಹಂತದ ವಿಚಾರಣೆ ಏಪ್ರಿಲ್ನಲ್ಲಿ ನಡೆಯುತ್ತೆ, ಆಗ ದಾಖಲೆ ಕೊಡಿ ಅಂತ ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ ಹಾಗೇನೆ ಎಂ ಎಂ ಸುಂದ್ರೇಶ್ ಅವರ ಪೀಠ ಹೇಳಿದೆ. ಭಾರೀ ವಿವಾದಕ್ಕೆ ಕಾರಣ ಆಗಿತ್ತು gujarat ದಂಗೆ ಕುರಿತಂತ ಈ ಸಾಕ್ಷ್ಯಚಿತ್ರ. ಆ ನಿಷೇಧದ ಕುರಿತಂತೆ ಅರ್ಜಿ ವಿಚಾರಣೆಗೆ suprimcourt ಸಮ್ಮತಿಯನ್ನ ಕೊಟ್ಟು ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಳ್ತು. ಅರ್ಜಿ ಸಂಬಂಧ ಕೇಂದ್ರ ಸರ್ಕಾರಕ್ಕೆ ಈಗ notice issue ಆಗಿದೆ. ಈಗ ಕೇಂದ್ರದ ಆದೇಶದ ಬಗ್ಗೆ ದಾಖಲೆಯನ್ನ ಪ್ರೊಡ್ಯೂಸ್ ಮಾಡಿ ಕೋರ್ಟ್ ಮುಂದೆ ಏಪ್ರಿಲ್ನಲ್ಲಿ ಮತ್ತೆ ವಿಚಾರಣೆಯನ್ನ ಕೈಗೆತ್ತಿಕೊಂಡಾಗ ದಾಖಲೆಯನ್ನ ಕೊಡಿ ಅಂತ ಹೇಳಿ ಈಗ suprimcourt ಕೇಳಿದೆ. modi ಕುರಿತ bbc ಸಾಕ್ಷ್ಯಚಿತ್ರಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಆದಾಗ್ಯೂ ದೇಶದ ಹಲವಾರು ಕಡೆಗಳಲ್ಲಿ, ಎಸ್ಪೆಷಲಿ ಯೂನಿವರ್ಸಿಟಿಗಳಲ್ಲಿ ಇದು ಪ್ರದರ್ಶನಗೊಳ್ತಲೇ ಇದೆ. ಎರಡ್ ಸಾವಿರದ ಎರಡರ ಕೋಮು ಗಲಭೆ ಕುರಿತಂತ ಬಿಬಿಸಿಯ ಸಾಕ್ಷ್ಯಚಿತ್ರ ಪ್ರದರ್ಶನ ಮಾಡಬೇಕಾ ಬೇಡವಾ? ಈಗ ಆಲ್ರೆಡಿ ಅದು ಬ್ಯಾನ್ ಆಗಿರೋದ್ರಿಂದ ಅದ್ರ ಬಗ್ಗೆ ಈಗ suprimcourt ನಲ್ಲಿ ವಿಚಾರಣೆ ನಡೀತಾ ಇರೋದು. ಸಾರ್ವಜನಿಕವಾಗಿ ಲಭ್ಯಕ್ಕೆ ಕೇಂದ್ರ ಸರ್ಕಾರ ಅದಕ್ಕೆ ನಿರ್ಬಂಧವನ್ನ ಹೇರಿದೆ. ನಿರ್ಬಂಧ ಯಾಕೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿ ಅರ್ಜಿ ಸಲ್ಲಿಕೆಯನ್ನ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯನ್ನ suprimcourt ನಲ್ಲಿ ನಡೆಸಲಾಗಿತ್ತು. ಪ್ರಶಾಂತ್ ಭೂಷಣ್ ಸೇರಿದಂತೆ ಹಲವರು ಅರ್ಜಿಯನ್ನ ಹಾಕಿದ್ರು. ಆ ಅರ್ಜಿ ವಿಚಾರಣೆಯನ್ನ suprimcourt ನಡೆಸ್ತಾ ಇದೆ. ಈಗ ಮುಂದಿನ ಹಂತದ ವಿಚಾರಣೆ ಏಪ್ರಿಲ್ ನಲ್ಲಿ ನಡೆಯುತ್ತೆ. ಆಗ ಏನ್ ದಾಖಲೆ ಇಟ್ಕೊಂಡು ಇದನ್ನ ನಿಷೇಧ ಮಾಡಲಾಗಿದೆ ಅದನ್ನ ಪ್ರೊಡ್ಯೂಸ್ ಮಾಡಿ ಅಂತ ಹೇಳಿ suprimcourt ಕೇಳಿದೆ.